ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ.
ಸರ್, ಓಮಿನಿ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಟ್ಸಿದ್ದೀನಿ ಸರ್.
ಮಾಡಲ್ ಎಷ್ಟು ಗಾಡಿ?
2009.
ಓನರ್ ಎಷ್ಟಾಗಿದ್ದಾರೆ ನಾನು?
ಓನರ್ ಸಿಕ್ಸ್, ಆರನೇ ಓನರ್ ಆಗಿದೆ ಸರ್.
ಆರು ಓನರ್ ಆಗಿದ್ದಾರಾ?
ಹ್ಞೂ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವ?
ಹೌದು ಸರ್, FC insurance fresh, ಇವತ್ತು ಮಾಡಿಸಿದ್ದು.
ಹಾಂ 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 ಲೋನ್ ಐತೆ ಸರ್ ಗಾಡಿ ಮೇಲೆ?
ಇಲ್ಲ ಸರ್, ಏನು ಲೋನ್ ಗೀನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 1.10 ನೋಡಿದೆ ಸರ್.
ಟೈರ್ ಕಂಡೀಷನ್?
ಟೈರ್ ಎಲ್ಲ 80% ಟೈರ್ ಇದೆ, ನಾಲ್ಕು.
80% ಇದಾವ?
80% ಇದೆ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಮೈಲೇಜು ಒಂದು 18ರಿಂದ 19 ಕೊಡು ಸರ್ ಅದು.
18ರಿಂದ 19.
ಹ್ಞೂ.
LPG fitting ಐತಲ್ಲ?
ಫಿಟ್ಟಿಂಗ್ ಇದೆ, ಅಪ್ರೂವಲ್ ಇಲ್ಲ ಸರ್.
ಪ್ರಾಬ್ಲಮ್ ಇಲ್ಲ.
ಫಿಟ್ಟಿಂಗ್ ಇದೆ.
ನೀವು ಮಾಡಿಸ್ಕೊಂಡ್ರ?
ಹಾಂ, ಮಾಡಿಸ್ಕೊಂಡಿದ್ದೀನಿ.
5 ಸೀಟ್ರ್, 8 ಸೀಟ್ರ್ ಇದು?
8 ಸೀಟರ್ ಗಾಡಿ.
8 ಸೀಟ್ರು.
ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾರು ಮಾಡಿಸಿರಾ, ಮ್ಯೂಸಿಕ್ ಪ್ಲೇಯರ್ ಹತ್ರ?
ಎಕ್ಸ್ಟ್ರಾ ಫಿಟ್ಟಿಂಗ್, ಮ್ಯೂಸಿಕ್ ಪ್ಲೇಯರ್ ಇದೆ. ಮುಂದೆ ಕ್ಯಾರರ್ ಇದೆ.
ಹಾಂ.
ಹ್ಞೂ, ಎರಡೇ ಇದೆ ಸರ್.
ಡೆಂಟು ಕ್ರಚಸ್ ಏನಿಲ್ಲ ನನ್ನ ಗಾಡಿ?
ಇಲ್ಲ, ಡೆಂಟ್ ಕ್ರಾಸ್ ಏನಿಲ್ಲ.
ಲೊಕೇಶನ್ ಸರ್ ಗಾಡಿ ಇರೋದು?
ಶಿವಮೊಗ್ಗ ಹತ್ರ ಹಾರ್ನಹಳ್ಳಿ ಅಂತ.
ಶಿವಮೊಗ್ಗದಿಂದ?
20 ಕಿಲೋಮೀಟರ್ ಆಗುತ್ತೆ ಹಾರ್ನಹಳ್ಳಿ.
20 ಕಿಲೋಮೀಟರ್ ಆಗ್ತದಾ?
ಹ್ಞೂ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
1.35 ಹೇಳ್ತೀನಿ ಸರ್ ನಾನು.
1.35.
FC insurance ಎಲ್ಲ ಫ್ರೆಶ್ ಮಾಡಿಕೊಡ್ತಾರೆ ನಾನೇ.
ಹ್ಞೂ ಹ್ಞೂ
ಒಂದು ಐದು ನಿಮ್ಮ ಕಡೆಯಿಂದ ಬಂದರೆ ಒಂದು 5,000 ರೂಪಾಯಿ ಹೆಚ್ಚು ಕಮ್ಮಿ ಬಿಟ್ಟು.
ಒಂದು 5,000 ಬಿಟ್ಟು ಕೊಡ್ತೀರಾ?
ಹ್ಞೂ ಸರ್.
1.30 ಫೈನಲ್ ಕೊಡ್ತೀರಾ?
1.30.
ಮಾಡ 2000 ಎಷ್ಟು ಮಾಡಲ್ ಸರ್ ಗಾಡಿ ಇದು?
2009.
9 ಮಾಡಲ್. ಓನರ್ಶಿಪ್ಪು?
ಓನರ್ಶಿಪ್ ಆರಾಗಿದೆ.
ಆರಾಗೈತೆ. ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ sir, engine MPF engine.
ಶಿವಮೊಗ್ಗದ ಲೊಕೇಶನ್?
ಶಿವಮೊಗ್ಗದಿಂದ ಹಾರ್ನಹಳ್ಳಿ 20 ಕಿಲೋಮೀಟ್ರ್.
20 ಕಿಲೋಮೀಟ್ರ್.
ಹ್ಞೂ.
1.30 ಫೈನಲ್.
1.30 ಫೈನಲ್ ಮಾಡ್ಕೊಡಿ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ನಾ ಗಾಡಿ.
ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು.
Thank you.